ವಿಷ್ಣುವರ್ಧನ್ ಅವರ ಹಣೆ ಬರಹ ಚೆನ್ನಾಗಿಲ್ವೋ ಅದೇನು ಅಂತನೂ ಗೊತ್ತಾಗಲ್ಲ. ಬಹಳ ಬದುಕಿದ್ದಾಗೂ ಅವ್ರಿಗೆ ನೆಮ್ಮದಿ ಇಲ್ಲ, ಅವರ ಮರಣಾನಂತರ ಕೂಡ ಅವ್ರಿಗೆ ನೆಮ್ಮದಿ ಇನ್ನೂ ಸಿಗ್ಲಿಲ್ಲ. ದ್ವೇಷ ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ಅಂಟ್ಕೊಳ್ಳುತ್ತೆ. ಆಗ ಅದೇನೇ ಆಗ್ಲಿ ಕನ್ನಡ ಚಿತ್ರರಂಗಕ್ಕೆ ಮತ್ತೊಬ್ಬ ರಾಜ್ಕುಮಾರನ್ನ ತರ್ತೀನಿ ಅಂತ ಹೇಳಿ ಒಂದು ಪ್ರತಿಭಾನ್ವೇಷಣೆ ಮಾಡಿದಂಥ ಸಂದರ್ಭದಲ್ಲಿ ಅವ್ರಿಗೆ ಸಿಕ್ಕಂತದೇ ಆಂಗ್ರಿ ಯಂಗ್ ಮ್ಯಾನ್ ಅಂತ ಆ ಕಾಲಕ್ಕೆ ಅತ್ಯಂತ ಸ್ಫುರದ್ರೂಪಿ ನಟ ಸಿಕ್ಕಿದ್ದು ಸಂಪತ್ ಕುಮಾರ್. ವಿಷ್ಣುವರ್ಧನ್ ಅವರು ಗಂಧದ ಗುಡಿ ಸಿನಿಮಾದಲ್ಲಿ ಆಂಟಿ ಹೀರೋ ಅಂದ್ರೆ ಖಳನಾಯಕನಾಗಿ ನಟನೆ ಮಾಡಕ್ ಒಪ್ಕೊಬಿಡ್ತಾರೆ. ಅವರ ಜೀವನದ ಬಹುದೊಡ್ಡ ತಪ್ಪು ಅನ್ಸುತ್ತೆ ನನಗೆ. ಭಾರತಿಯವರು ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಬಲೆ ಜೋಡಿ, ಅದ್ಭುತವಾದ ಜೋಡಿ. ಈ ಭಾರತಿ ರಾಜ್ಕುಮಾರ್ ಅವರು ಅಂದ್ರೆ ನಿಜವಾಗ್ಲೂ ಗಂಡ ಹೆಂಡ್ತಿನೇನೋ ಅನ್ನೋಂಥ ಭಾವನೆ ಇತ್ತು. ಆ ದುರಂತ ಇನ್ನ ಒಂದು ಇದಕ್ಕೆ ಪೂರಕವಾಗಿ, ಈ ಸುದ್ದಿಗೆ ಪೂರಕವಾಗಿ ಡಾಕ್ಟರ್ ವಿಷ್ಣುವರ್ಧನ್ ಅವರು ಹೋಗಿ ಭಾರತಿಯವ್ರ ಬೇರೆ ಮದುವೆ ಆಗ್ತಾರೆ. ಅದಾದ ನಂತರ ರಾ ವಿಷ್ಣುವರ್ಧನ್ ಅವರು ಅನುಭವಿಸಿದಂಥದ್ದು ಇದೆಯಲ್ಲ, ಯಾವ ಶತ್ರುಗಳಿಗೂ ಬೇಡ. ಅವರ ತಂದೆಯ ಮರಣದಲ್ಲಿ ಪಾಪ ಅವತ್ತು ಅವ್ರು ಅದನ್ನ ಏನು ಸ್ಮಶಾನದಲ್ಲಿ ಅದನ್ನ ಉಳ್ಳಿಕ್ಕೂ ಸಮೇತ ಸುಳ್ಳಿಕ್ಕೂ ಸಮೇತ ತುಂಬಾ ಕಷ್ಟಪಡ್ತಾರೆ. ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೆ ಈ ಎಲ್ಲ ಅವಮಾನಗಳು ಏನ್ರಿ, ಸತ್ತು ಹನ್ನೊಂದು ವರ್ಷ ಹನ್ನೆರಡು ವರ್ಷ ಆದ್ರೂ ಕೂಡ ಇವತ್ತೂ ಅವ್ರಿಗೆ ಇಂಥ ದುಸ್ಥಿತಿ ಯಾವ ವ್ಯಕ್ತಿಗೂ ಬರಬಾರ್ದು. ಆದ್ಮೇಲೆ ನಾನು ರಾಜಘಟ್ಟ ರವಿ. ಏನಂದ್ರೆ ನಿನ್ನೆ ರಾತ್ರಿ ಬಹಳ ಬೇಸರದ ಒಂದು ಸಂಗತಿ ನಡೆದೋಗಿದೆ. ಆ ಒಂದು ಪ್ರಕರಣ ಎಲ್ಲ ನಿಜವಾದ ಕನ್ನಡ ಚಿತ್ರರಂಗದ ಅಭಿಮಾನಿಗಳು, ನಿಜವಾದ ಕನ್ನಡಿಗರಿಗೆಲ್ಲರಿಗೂ ನೋವಾಗುವಂತ ವಿಚಾರ. ರಾತ್ರೋರಾತ್ರಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯನ್ನ ತೆರವುಗೊಳಿಸಿದೆ. ಅದ್ಯಾಕೋ ವಿಷ್ಣುವರ್ಧನ್ ಅವರ ಹಣೆ ಬರಹ ಚೆನ್ನಾಗಿಲ್ವೋ ಅದೇನು ಅಂತನೂ ಗೊತ್ತಾಗಲ್ಲ. ಬಹಳ ಬದುಕಿದ್ದಾಗೂ ಅವ್ರಿಗೆ ನೆಮ್ಮದಿ ಇಲ್ಲ, ಅವರ ಮರಣಾನಂತರ ಕೂಡ ಅವ್ರಿಗೆ ನೆಮ್ಮದಿ ಇನ್ನೂ ಸಿಗ್ಲಿಲ್ಲ. ದುರಂತ ಪ್ರತಿ ಬಾರಿ ವಿಧಿ ಅವ್ರ ಬಾಳ್ನಲ್ಲಿ ಆಟ ಆಡ್ತು ಅಂತ ಹೇಳ್ದೆ ಬೇರೆ ದಾರಿ ಇಲ್ಲ. ಇದರಿಂದ ಯಾರಿದ್ದಾರೆ ಏನು ಅಂತ ಯೋಚನೆ ಮಾಡಕ್ ಹೋದ್ರೆ ಕೆಲವು ಬಾರಿ ನಮ್ಮ ಸರ್ಕಾರಗಳ ನಿರ್ಲಕ್ಷ್ಯ, ನಮ್ಮ ಬೇಜವಾಬ್ದಾರಿ, ಈ ಹಲವಾರು ಕಾರಣಗಳಿಂದ ಹಿಂಗೆಲ್ಲ ಆಗ್ತವೆ. ನೋಡಿ, ವಿಷ್ಣುವರ್ಧನ್ ಅವರು ತೀರ್ಕೊಂಡಂತ ಸಂದರ್ಭದಲ್ಲಿ ಅವ್ರನ್ನ ಚಿತಾಭಸ್ಮ ಎಲ್ಲಿ ಅವ್ರನ್ನ ದಫನ್ ಮಾಡ್ಬೇಕು ಅನ್ನೋ ವಿಚಾರದಲ್ಲಿ ಸ್ಪಷ್ಟತೆ ಮೊದಲಿಗೆ ಸರ್ಕಾರಕ್ಕೆ ಇರಬೇಕಿತ್ತು.
ಎಂಥ ದುರಂತ, ಡಾಕ್ಟರ್ ರಾಜ್ಕುಮಾರ್ ಅವ್ರ ಜೊತೆ ಅತ್ಯಂತ ಸುಮಧುರವಾದ ಒಂದು ಸಂಬಂಧವನ್ನು ಹೊಂದಿದ್ದಂತ ವಿಷ್ಣುವರ್ಧನ್ ಅವರು ಅವ್ರನ್ನ ಅಂಬರೀಷ್ ಅವ್ರನ್ನ ಇದೇ ಡಾಕ್ಟರ್ ರಾಜ್ಕುಮಾರ್ ಅವರ ಸಮಾಧಿ ಪಕ್ಕದಲ್ಲಿ ಜಾಗ ಸಿಗ್ತದೆ, ವಿಷ್ಣುವರ್ಧನ್ಗೆ ಸಿಗಲ್ಲ. ಎಂಥ ದುರಂತ. ಇದಕ್ಕೆ ಒಂದು ಸ್ವಲ್ಪ ಹಿಂದೆ ಹೋಗ್ಬೇಕಾದ್ರೆ, ಯಾಕೆ ವಿಷ್ಣುವರ್ಧನ್ ಅವರು ಪರಿಸ್ಥಿತಿ ಹಿಂಗಾಯ್ತು, ಯಾಕೆ ವಿಷ್ಣುವರ್ಧನ್ ಅವರು ಸದಾ ಒಂದಿಲ್ಲ ಒಂದು ಒತ್ತಡದಲ್ಲಿದ್ರು, ಸದಾ ನೋವಲ್ಲಿದ್ರು, ಸದಾ ಆತಂಕದಲ್ಲಿದ್ರು ಅಂತ ನೋಡಿದ್ರೆ ಅದು ಸಾವಿರದ ಒಂಬೈನೂರ ಎಪ್ಪತ್ತೆರಡು ಆಜುಬಾಜು ಆಗಷ್ಟೇ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೂ ಪುಟ್ಟಣ್ಣ ಕಣಗಾಲ್ ಅವ್ರಿಗೂ ಸಣ್ಣ ಮನಸ್ತಾಪ. ಈ ಪುಟ್ಟಣ್ಣ ಕಣಗಾಲ್ ಎಂತ ಮನುಷ್ಯ ಅಂದ್ರೆ ಅತ್ಯಂತ ಅದ್ಭುತವಾದ ಪ್ರತಿಭೆ, ಸುಮ್ಮನೆ ಚಿತ್ರಬ್ರಹ್ಮ ಅಂತ ಬಂದಿದ್ದಲ್ಲ. ಆಗಿನ ಕಾಲಕ್ಕೆ ಎಪ್ಪತ್ತರ ದಶಕದಲ್ಲೇ ಬೇರೆ ಎಲ್ಲ ಚಿತ್ರರಂಗ ನಮ್ಮ ಕನ್ನಡ ಚಿತ್ರರಂಗದ ಕಡೆ ತಿರುಗಿ ನೋಡಲಿಕ್ಕೆ ಮುಖ್ಯವಾದ ಕಾರಣ ಆದಂಥವ್ರು ಪುಟ್ಟಣ್ಣ ಕಣಗಾಲ್ ಅವರು. ಅವತ್ತಿಗೆನೆ ಭಾರತಿ ಶಂಕರ್ ಅಂತ ನಿರ್ದೇಶಕರು ಕೂಡ ಪುಟ್ಟಣ್ಣ ಅವ್ರ ಸಿನಿಮಾ ಏನು ಬಿಡುಗಡೆ ಆಗ್ತದೆ ಅಂದ್ರೆ ಬಂದು ಆ ಸಿನಿಮಾದ ಪ್ರೀಮಿಯರ್ ಶೋನ ನೋಡ್ಕೊಂಡು ಹೋಗಿ, ಈ ಬಾರಿ ಏನ್ ಮಾಡಿದನಪ್ಪ ಈತ, ಈ ಮನುಷ್ಯ ಇನ್ನೇನೋ ಪ್ರತಿಭೆ, ಇನ್ನೇನೋ ಹೊಸದಾಗಿ ಏನೋ ಮಾಡಿರ್ತಾನೆ ಅನ್ನುವಂತ ಕುತೂಹಲದಿಂದ ಬಂದು ಸಿನಿಮಾವನ್ನ ಬೇರೆ ಬೇರೆ ಭಾಷೆಯ ನಿರ್ದೇಶಕರುಗಳು ನೋಡ್ಕೊಂಡು ಹೋಗ್ತಾ ಇದ್ದಂತ ಅಪ್ಪಟ ಕಲಾಪ್ರೇಮಿ, ಅಪ್ಪಟ ಸಿನಿಪ್ರೇಮಿ, ಅದ್ಭುತ ಪ್ರತಿಭಾವಂತ ಪುಟ್ಟಣ್ಣ ಕಣಗಾಲ್ ಅವರು. ಈ ಪುಟ್ಟಣ್ಣ ಕಣಗಾಲ್ ಅವ್ರದ್ದು ಸ್ವಾಭಿಮಾನ ಅನ್ಬೇಕೋ ಅಥವಾ ಆ ಬೇರೆ ಪದ ಉಪಯೋಗಿಸಬಾರ್ದು, ಯಾಕಂದ್ರೆ ಅಂತ ಮೇರು ವ್ಯಕ್ತಿತ್ವ ಪುಟ್ಟಣ್ಣ ಕಣಗಾಲ್. ಪುಟ್ಟಣ್ಣ ಕಣಗಾಲ್ ಅವ್ರಿಗೆ ಒಂದು ಸೈದ್ಧಾಂತಿಕವಾಗಿ ಅವ್ರದ್ದೊಂದು ನಿಲುವಿತ್ತು ಅನ್ಬೋದು. ಅವರು ಯಾವತ್ತೂ ಸಿನಿಮಾ ನಿರ್ದೇಶಕನ ಕೂಸು, ಸಿನಿಮಾ ಯಾರ ಕೂಸು ಅಲ್ಲ, ಅದು ನಟನ ಕೂಸಲ್ಲ, ನಾಯಕ ನಟನಿಗೆ ಮಾತ್ರ ಕ್ರೆಡಿಟ್ ಸಲ್ಲೋದಲ್ಲ, ಅದು ನಿರ್ದೇಶಕನಿಗೆ ಸಲ್ಲಬೇಕು ಅನ್ನೋಂಥ ಬಲವಾದ ನಂಬಿಕೆಯನ್ನ ಹೊಂದಿದ್ದಂಥವ್ರು ಪುಟ್ಟಣ್ಣ ಕಣಗಾಲ್. ಡಾಕ್ಟರ್ ರಾಜ್ಕುಮಾರ್ ಅವ್ರ ಜೊತೆಯಲ್ಲಿ ಹಲವಾರು ಸಿನಿಮಾಗಳಲ್ಲಿ ಸಹಾಯಕರಾಗಿ ಕೆಲಸ ಮಾಡಿದ್ರು ಕೂಡ ಬೇರೆ ನಿರ್ದೇಶಕರ ಕೈ ಕೆಳಗಡೆ. ಅವರು ಮೊದಲನೇ ಸಿನಿಮಾ ಮಲ್ಲಮ್ಮನ ಪವಾಡ, ಆ ಸಿನಿಮಾ ಮೊದಲನೇದು, ಎರಡನೇದು ಕರುಳಿನ ಕರೆ, ಮೂರನೇದು ಸಾಕ್ಷಾತ್ಕಾರ. ಮೂರಕ್ಕೆ ಮುಕ್ತಾಯ ಆಗುತ್ತದೆ ಡಾಕ್ಟರ್ ರಾಜ್ಕುಮಾರ್ ಅವರು ಮತ್ತು ಪುಟ್ಟಣ್ಣ ಕಣಗಾಲ್ ಅವರ ಸಂಬಂಧ. ಬಹಳ ದುರಂತ ಇದು. ಹೆಂಗೆ ಡಾ ವಿಷ್ಣು ಅದು ರವಿಚಂದ್ರನ್ ಮತ್ತು ಹಂಸಲೇಖಗೆ ಮನಸ್ತಾಪ ಬಂದು ಕನ್ನಡ ಚಿತ್ರರಂಗಕ್ಕೆ ದೊಡ್ಡ ನಷ್ಟ ಆಯ್ತು, ಕನ್ನಡ ಚಿತ್ರಪ್ರೇಮಿಗಳಿಗೆ ನಷ್ಟ ಆಯ್ತು. ಅದೇ ರೀತಿ ಬಹುದೊಡ್ಡ ನಷ್ಟ ಆಗಿದ್ದು ಕನ್ನಡ ಚಿತ್ರರಂಗಕ್ಕೆ. ಏನೋ ಸಣ್ಣ ಪುಟ್ಟ ಮನಸ್ತಾಪ. ಈ ಪುಟ್ಟಣ್ಣ ಕಣಗಾಲ್ ಅವರು ಅವರು ಅವ್ರ ಮುಖದ ನೇರಿಕೆ ಕೆಲಸ ಮಾಡ್ಬೋದು, ಅವರು ಯಾರ ಮಾತನ್ನು ಕೇಳ್ದಂಥವ್ರಲ್ಲ. ಅವ್ರ ಮೂಗಿನ ನೇರಿಕೆ ಸಿನಿಮಾ ಇರ್ಬೇಕು, ಅವ್ರ ಮೂಗಿನ ನೇರಿಕೆ ಕತೆ ಇರ್ಬೇಕು, ಅವ್ರ ಮೂಗಿನ ನೇರಿಕೆ ಸಂಭಾಷಣೆ ಇರ್ಬೇಕು, ಆ ಥರ ಸ್ವಭಾವ. ಅಣ್ಣ ಅವ್ರು ಹೇಳಿ ಕೇಳಿ ಸಾಧು, ಅವರು ನಿರ್ದೇಶಕನಿಗೆ ತಂದೆ ಕ್ಯಾಪ್ಟನ್ ಅಂತ ಹೇಳಿ ಬಂದು ಪ್ರತಿ ಒಂದು ದೃಶ್ಯ ತೆಗೆಯುವಾಗಲೂ ಬಂದು ಅವ್ರ ಕಾಲಿಗೆ ನಮಸ್ಕಾರ ಹಾಕಿನೇ ಆ ಸಿನಿಮಾದಲ್ಲಿ ತೊಡಗಿಸ್ಕೊಳ್ತಾ ಇದ್ದಂಥದ್ದು ಡಾಕ್ಟರ್ ರಾಜ್ಕುಮಾರ್ ಅವ್ರ ವ್ಯಕ್ತಿತ್ವ. ಈ ಎರಡು ವ್ಯಕ್ತಿತ್ವಗಳ ಮಧ್ಯೆ ಒಂದು ಸಣ್ಣ ಕಂದಕ ಸೃಷ್ಟಿ ಆಗ್ತದೆ. ಆ ಮಹಾನ್ ಭಾವರು ಅವತ್ತಿದ್ದಂಥ ಕೆಲವು ಪತ್ರಕರ್ತರು ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ವಿದ್ವೇಷಪೂರ್ವಕವಾಗಿ ಕೆಟ್ಟದಾಗಿ ತೋರಿಸ್ಬೇಕು ಅಂತ ಹೇಳಿ ಅಂತ ಅದ್ಭುತವಾದ ತಾಯಿ ಹೃದಯದ ಡಾಕ್ಟರ್ ರಾಜ್ ಅವ್ರನ್ನ ಕೆಟ್ಟದಾಗಿ ಬಿಂಬಿಸ್ತಾ ಹೋಗ್ತಾರೆ. ಪುಟ್ಟಣ್ಣ ಕಣಗಲ್ ಅವ್ರಿಗೂ ಅವ್ರಿಗೂ ಮನಸ್ತಾಪ ಬರ್ತದೆ. ಪುಟ್ಟಣ್ಣ ಕಣಗಲ್ ಅವರಲ್ಲಿ ಒಂದು ಏನು ಒಂದು ಒಂದು ಸಣ್ಣ ಮಟ್ಟದ ದ್ವೇಷ ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ಅಂಟ್ಕೊಳ್ಳುತ್ತೆ. ಆಗ ಅದೇನೇ ಆಗ್ಲಿ ಕನ್ನಡ ಚಿತ್ರರಂಗಕ್ಕೆ ಮತ್ತೊಬ್ಬ ರಾಜ್ಕುಮಾರನ್ನ ತರ್ತೀನಿ ಅಂತ ಹೇಳಿ ಒಂದು ಪ್ರತಿಭಾನ್ವೇಷಣೆ ಮಾಡಿದಂಥ ಸಂದರ್ಭದಲ್ಲಿ ಅವ್ರಿಗೆ ಸಿಕ್ಕಂತದೇ ಆಂಗ್ರಿ ಯಂಗ್ ಮ್ಯಾನ್ ಅಂತ ಆ ಕಾಲಕ್ಕೆ ಅತ್ಯಂತ ಸ್ಫುರದ್ರೂಪಿ ನಟ ಸಿಕ್ಕಿದ್ದು ಸಂಪತ್ ಕುಮಾರ್. ಆ ಸಂಪತ್ ಕುಮಾರ್ ಮತ್ತೆ ಬೇರೆ ಯಾರೂ ಅಲ್ಲ, ಡಾಕ್ಟರ್ ರಾಜ್ಕುಮಾರ್ ಅವರಷ್ಟು ಮೇರು ನಟನೆಗೆ ಹೆಸರು ತಗೊಂಡೇ ಹೋದ್ರು ಅವರ ನಂತರದ ಸ್ಥಾನ ಕನ್ನಡದಲ್ಲಿ ಗಳಿಸಿದಂತ ಆ ವ್ಯಕ್ತಿ ಮತ್ತೆ ಯಾರು ಅಲ್ಲ, ಡಾಕ್ಟರ್ ವಿಷ್ಣುವರ್ಧನ್ ಅವರು. ವಿಷ್ಣುವರ್ಧನ್ ಹೃದಯವಂತ. ವಿಷ್ಣುವರ್ಧನ್ ಅವರು ಯಾರ ಸುದ್ದಿಗೂ ಯಾರ ತಂಟೆಗೂ ಹೋದಂತ ವ್ಯಕ್ತಿ ಅಲ್ಲ. ಪದೇ ಪದೇ ವಿಧಿ ಅವ್ರ ಬಾಳ್ನಲ್ಲಿ ಆಟ ಆಡ್ತೈತೆ. ನಾಗರಾವು ಸಿನಿಮಾ ಬಿಡುಗಡೆ ಆಗ್ತದೆ, ಅದ್ಭುತವಾದಂತ ಒಂದು ಪ್ರದರ್ಶನ ಕಾಣುತ್ತೆ, ಸಾಕಷ್ಟು ಇತಿಹಾಸಗಳನ್ನ ಬರೆಯುತ್ತೆ. ನಿಮ್ಗೆ ಗೊತ್ತಿದೆ ಸ್ನೇಹಿತರೆ, ಕನ್ನಡದ ಪ್ರಪ್ರಥಮ ಸ್ಲೋ ಮೋಷನ್ ಸಾಂಗ್, ಆ ಒಂದು ಸ್ಲೋ ಮೋಷನ್ ಇಡೀ ಭಾರತ ಚಿತ್ರರಂಗದಲ್ಲೇ ಮೊದಲನೇ ಬಾರಿಗೆ ಚಿತ್ರಿತ ಆಗಿದ್ದು ಅದೇ ಡಾಕ್ಟರ್ ವಿಷ್ಣುವರ್ಧನ್ ಅವರ ನಾಗರಾವು ಚಿತ್ರದಲ್ಲಿ. ಬಾರಿ ಬಾರಿ ಚಂದದ ಚೆಲುವಿನ ತಾರೆ, ಇದೇ ಗೀತೆ ಭಾರತ ಚಿತ್ರರಂಗದಲ್ಲೇ ಪ್ರಪ್ರಥಮ ಬಾರಿ ಸ್ಲೋ ಮೋಷನ್ ನಲ್ಲಿ ಚಿತ್ರೀ ಚಿತ್ರೀಕರಣಗೊಂಡಿತು. ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಪರ್ಯಾಯವಾಗಿ ಅಲ್ಲದೆ ಹೋದ್ರೂ ಕನ್ನಡದಲ್ಲಿ ಮತ್ತೊಬ್ಬ ನಟ, ಭರವಸೆಯ ನಟ, ನಾಯಕ ನಟ ಉದ್ಭವ ಉದ್ಭವ ಆಗ್ತಾರೆ. ಏನು ಹೊಯ್ಸಳ ರಾಜ್ಯ ವಿಷ್ಣುವರ್ಧನನ ರೀತಿ ಈ ಒಂದು ಕನ್ನಡ ಸಾಮ್ರಾಜ್ಯವನ್ನ ಆಳ್ಬೇಕು ಅನ್ನುವಂಥ ಆಲೋಚನೆ ಇತ್ತೋ ಏನೋ ಪುಟ್ಟಣ್ಣ ಕಣಗಾಲ್ ಅವ್ರಿಗೆ ವಿಷ್ಣುವರ್ಧನ್ ಅಂತ ಹೇಳಿ ಸಂಪತ್ ಕುಮಾರ್ನ ಹೆಸರನ್ನ ಬದಲಾಯಿಸ್ತಾರೆ. ಅದಾದ ನಂತರ ವಿಷ್ಣುವರ್ಧನ್ ಅವರು ಬಹುಶಃ ಅವ್ರಿಗೆ ಗೊತ್ತಿದ್ದಿದ್ರೆ ಈ ಒಂದು ಚಿತ್ರದಲ್ಲಿ ನಟಿಸ್ಲಿಕ್ಕೆ ಅವ್ರು ಒಪ್ಕೋತಾ ಇರ್ಲಿಲ್ಲೇನೋ, ಬಹುಶಃ ಆ ಚಿತ್ರದಲ್ಲಿ ಅವ್ರು ನಟನೆ ಮಾಡದೆ ಹೋಗಿದ್ದಿದ್ರು ತುಂಬಾ ಒಳ್ಳೇದಾಗ್ತಾ ಇತ್ತು ಅನ್ಸುತ್ತೆ. ಎಪ್ಪತ್ತ್ ಮೂರರಲ್ಲಿ ಗಂಧದ ಗುಡಿ ಸಿನಿಮಾ, ಗಂಧದ ಗುಡಿ ಚಿತ್ರೀಕರಣ ನಡೀತಾ ಇರ್ತದೆ. ಆಗಾಗ್ಲೇ ಈ ಪುಟ್ಟಣ್ಣ ಕಣಗಾಲ್ ಅವ್ರ ಹೇಳಿಕೆ ಮತ್ತೆ ಈ ರಾಜ್ಕುಮಾರ್ ಅಭಿಮಾನಿಗಳಲ್ಲಿ ಮತ್ತೆ ಒಂದಿಷ್ಟು ಪತ್ರಕರ್ತರಲ್ಲಿ ಎಲ್ಲೋ ಒಂದ್ ಕಡೆ ಒಂದ್ ಸಣ್ಣದ ಕಿಡಿ ಒತ್ಕೊಳ್ಳುತ್ತೆ, ಯಾ ಕೋಪ ದ್ವೇಷ ಉಂಟಾಗಿರುತ್ತೆ. ಅಂತ ಒಂದ್ ಸಂದರ್ಭದಲ್ಲಿ ವಿಷ್ಣುವರ್ಧನ್ ಅವರು ಗಂಧದ ಗುಡಿ ಸಿನಿಮಾದಲ್ಲಿ ಆಂಟಿ ಹೀರೋ ಅಂದ್ರೆ ಖಳನಾಯಕನಾಗಿ ನಟನೆ ಮಾಡಕ್ ಒಪ್ಕೊಬಿಡ್ತಾರೆ. ಅವರ ಜೀವನದ ಬಹುದೊಡ್ಡ ತಪ್ಪು ಅನ್ಸುತ್ತೆ ನನಗೆ, ನನಗೆ ಮಾತು ಹಂಗನ್ಸುತ್ತೆ. ಅದು ಆಗ್ಬಾರ್ದಿತ್ತು, ಅವ್ರ ಆ ಸಿನಿಮಾ ಹೋಗ್ಲೇಬಾರ್ದಿತ್ತು. ಯಾವ್ದೋ ಒಂದು ಸನ್ನಿವೇಶ ಚಿತ್ರೀಕರಣ ಆಗ್ತಿರ್ತದೆ. ಆ ಸನ್ನಿವೇಶದಲ್ಲಿ ಬಾಲಕೃಷ್ಣ ಅವರು ಒಂದು ತುಪಾಕಿನ ಹಿಡ್ಕೊಂಡಿರ್ತಾರೆ, ಬಂದೂಕನ್ನ. ಆ ಬಂದೂಕು ಬಹಳ ಭಾರ ಇರ್ತದೆ ಅಂತೇಳಿ ನನ್ನ ಕೈನಿಗೆ ಎತ್ತಕ್ಕಾಗಲ್ಲ ಅಂತ ಕೆಳಗಡೆ ಹಾಕ್ಬಿಡುತ್ತೆ. ಅದರಲ್ಲಿ ನಿಜವಾದ ಗುಂಡಿರುತ್ತೆ.
ಅದನ್ನ ಚಿತ್ರ ನಿರ್ಮಾಪಕರು ಎಂ ಪಿ ಶಂಕರ್ ಅವರು ಬಂದು ನೋಡ್ತಾರೆ, ಸಿನಿಮಾ ಇಷ್ಟೆಲ್ಲ ಮಾಡ್ತಾ ಇದೀವಿ ಯಪ್ಪ ಹಿಂಗಾಕ್ಬಿಟ್ನಲ್ಲ ಅಂದ್ಬಿಟ್ಟು ಅದು ಟ್ರಿಗರ್ ಹೊತ್ಬಿಡುತ್ತೆ. ಆ ಟ್ರಿಗರ್ ಹೊತ್ತಾಗ ಅದು ನೆಲಕ್ಕೆ ಬೀಳುತ್ತೆ, ಅಲ್ಲಿ ಒಂದು ಕಂಕ ತರ ಸೃಷ್ಟಿ ಆಗ್ಬಿಡ್ತದೆ. ದುರಂತ ಅಂತಂದ್ರೆ ವಿಷ್ಣುವರ್ಧನ್ ಆ ಸ್ಥಳದಲ್ಲೇ ಇಲ್ಲ. ಅಲ್ಲ ಅವತ್ತು ವಿಷ್ಣುವರ್ಧನ್ ಅವ್ರದ್ದು ಚಿತ್ರೀಕರಣ ಇಲ್ಲ, ಅವರೆಲ್ಲೋ ರೆಸ್ಟ್ ರೂಮಲ್ಲಿ ಇರ್ತಾರೆ, ಆರಾಮಾಗಿ ಎಲ್ಲೋ ವಿಶ್ರಾಂತಿ ತಗೋತಾ ಇರ್ತಾರೆ. ದುರಂತ ಏನಂದ್ರೆ ಅಲ್ಲಿ ಇದ್ದಂಥ ಕೆಲವು ಕೆಲವು ಕಿಡಿಗೇಡಿ ಪತ್ರಕರ್ತರು ಅಂತ ನೆನ್ಬೇಕಾಗ್ತದೆ. ಒಳ್ಳೆ ಪತ್ರಕರ್ತರಿಗೆ ಈ ರೀತಿ ಪತ್ರಕರ್ತರುಗಳು ಇರ್ತಾರೆ. ಕನ್ನಡ ಚಿತ್ರರಂಗದಲ್ಲಿ ರಾಜ್ಕುಮಾರ್ ಅವರಂತಹ ಮಹಾನ್ ವ್ಯಕ್ತಿನ ವಿನಾಕಾರಣ ದ್ವೇಷಿಸ್ತಾ ಇದ್ದಂಥ ಒಂದಷ್ಟು ಜನ ಏನ್ ಮಾಡ್ತಾರೆ, ಅದನ್ನ ತಂದು ಇಲ್ಲಿ ಬೇರೆ ಬೇರೆ ರೀತಿ ಬಿಂಬಿಸ್ಬಿಡ್ತಾರೆ. ಆಗಿನ ಕಾಲದಲ್ಲಿ ಚಲನಚಿತ್ರ ಪ್ರೇಮಿಗಳಿಗೆ ಇಷ್ಟೆಲ್ಲ ನಮಗೂ ಯಾರಿಗೂ ಅದೆಲ್ಲ ಗೊತ್ತಿಲ್ಲ. ಸಿನಿಮಾ ಅಂದ್ರೆ ಕೇವಲ ನಟನೆ, ಇಲ್ಲಿ ಈ ಥರ ಎಲ್ಲ ಡೂಪ್ ಬಳಸ್ತಾರೆ, ಹಂಗೆಲ್ಲ ಒರಿಜಿನಲ್ ಎಲ್ಲ ಏನು ಇರಲ್ಲ, ಅವ್ರಿಗೂ ಅವ್ರು ನಿಜವಾಗ್ಲೂ ದ್ವೇಷ ಇರಲ್ಲ. ಎಷ್ಟೋ ಜನ ವಜ್ರಮುನಿ ಅವ್ರನ್ನ ಈ ಯಾವ್ದನ್ನ ಕಾರ್ಯಕ್ರಮಕ್ಕೆ ಬಂದಾಗ ಹೆಂಗಸರು ಮಕ್ಕಳು ಹೋಗಿ ಅವ್ರಿಗೆ ಶಾಪ ಹಾಕೋರಂತೆ, ನೀನಂತ ಕಿರಾತಕ, ನಿನ್ನಂತ ಕಿರು, ನಿನ್ನಂತ ಕಾಳ ಕಳ್ಳ ಅಂತ ನಿಂತ ಅಂತ ರಾಜ್ಕುಮಾರ್ ಅವ್ರಿಗೆ ಗಲಾಟೆ ಮಾಡ್ತೀಯ ಅಂತ ಹೇಳಿ ಒಳಗ್ ಬಿಡ್ತಾ ಇರಲ್ಲಂತೆ. ಚಿತ್ರೀಕರಣದಲ್ಲಿ ಪಾಲ್ಗೊಳಿಸ್ಕೊಳಕ್ಕೂ ಜನ ತೊಂದರೆ ಮಾಡೋರಂತೆ. ಈ ತರ ಮನಸ್ಥಿತಿ ಇದ್ದಂತ ಸಂದರ್ಭದಲ್ಲಿ ಇದೊಂದೇ ಒಂದು ಸುದ್ದಿ ಕಾಡ್ಗಿಚ್ಚಿನಂತೆ ಕರ್ನಾಟಕದಾದ್ಯಂತ ಹರಡ್ಬಿಡುತ್ತೆ. ಕೆಲವರು ಕಿಡಿಗೇಡಿಗಳು ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿಗಳ ಹೆಸರು ಅಂತ ಹೇಳ್ಕೊಂಡು ಕೂಡ ಆ ರಾಜ್ಕುಮಾರ್ ಅವರ ಅಭಿಮಾನಿಗಳ ಕೆಲಸ ಮಾಡಲ್ಲ. ರಾಜಣ್ಣ ಯಾವತ್ತೂ ಅದನ್ನ ಕಲಿಸ್ಲೂ ಇಲ್ಲ, ರಾಜಣ್ಣ ಅವರು ಆ ವ್ಯಕ್ತಿತ್ವ ಅಲ್ವೇ ಅಲ್ಲ. ಆದ್ರೆ ಕೆಲವರು ಅದನ್ನ ಬಳಸ್ಕೊತಾರೆ, ಆ ಸಂದರ್ಭವನ್ನು ಬಳಸ್ಕೊಂಡು ವಿಷ್ಣುವರ್ಧನ್ ಅವರಿಗೆ ಇನ್ನಿಲ್ಲ ಕಿರುಕುಳ ಕೊಡ್ತಾರೆ. ಅವತ್ತಿಗೆ ಇನ್ನ ಒಂದು ದುರಂತ ಏನಂದ್ರೆ, ಭಾರತಿಯವರು ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಬಲೆ ಜೋಡಿ, ಅದ್ಭುತವಾದ ಜೋಡಿ. ಈ ಭಾರತಿ ರಾಜ್ಕುಮಾರ್ ಅವರು ಅಂದ್ರೆ ನಿಜವಾಗ್ಲೂ ಗಂಡ ಹೆಂಡ್ತಿನೇನೋ ಅನ್ನೋಂಥ ಭಾವನೆ ಇತ್ತು. ಆ ದುರಂತ ಇನ್ನ ಒಂದು ಇದಕ್ಕೆ ಪೂರಕವಾಗಿ, ಈ ಸುದ್ದಿಗೆ ಪೂರಕವಾಗಿ ಡಾಕ್ಟರ್ ವಿಷ್ಣುವರ್ಧನ್ ಅವರು ಹೋಗಿ ಭಾರತಿಯವರು ಬೇರೆ ಮದುವೆ ಆಗ್ತಾರೆ. ಇದು ಕೂಡ ಅಭಿಮಾನಿಗಳಲ್ಲಿ ಏನೋ ಒಂಥರ ರಾಜ್ಕುಮಾರ್ ಅವ್ರ ಹತ್ರದಿಂದ ವಿಷ್ಣುವರ್ಧನ್ ಕಿತ್ಕೊಂಡ್ಬಿಟ್ರು ಅನ್ನೋಂಥ ಭಾವನೆನ. ಅವತ್ತಿಗೆ ಮನೋಭಾವ ಹಂಗಿಲ್ಲ, ಇನ್ನು ಇಷ್ಟೊಂದು ಬುದ್ಧಿ ಇಷ್ಟು ಜ್ಞಾನ ಎಲ್ಲ ಬೆಳೆದಿರಲ್ಲ. ಸಿನಿಮಾ ಸಿನಿಮಾ ಬೇರೆ, ಜೀವನ ಬೇರೆ, ನಿಜ ಜೀವನ ಬೇರೆ ಅನ್ನೋದು ಗೊತ್ತಾಗ್ದಿರುವಂತ ಕಾಲ. ಅದು ಕೂಡ ಒಂದು ಅದು ಒಂದು ಸಾಧ್ಯತೆ ಇದೆ. ಅದಾದ ನಂತರ ರಾ ವಿಷ್ಣುವರ್ಧನ್ ಅವರು ಅನುಭವಿಸಿದಂಥದ್ದು ಇದೆಯಲ್ಲ, ಯಾವ ಶತ್ರುಗಳಿಗೂ ಬೇಡ. ಅವರ ತಂದೆಯ ಮರಣದಲ್ಲಿ ಪಾಪ ಅವತ್ತು ಅವ್ರು ಅದನ್ನ ಏನು ಸ್ಮಶಾನದಲ್ಲಿ ಅದನ್ನ ಉಳ್ಳಿಕ್ಕೂ ಸಮೇತ ಸುಳ್ಳಿಕ್ಕೂ ಸಮೇತ ತುಂಬಾ ಕಷ್ಟಪಡ್ತಾರೆ, ಕಲ್ಲುಗಳು ಎಸೆತಾಗ್ತದೆ. ಡಾಕ್ಟರ್ ರಾಜ್ ವಿಷ್ಣುವರ್ಧನ್ ಅವರು ಬೇರೆ ಮನೆ ಹತ್ರ, ಅವ್ರ ಮನೆ ಹತ್ರ ಎಲ್ಲೋ ಒಂದು ಹೋಟ್ಲಲ್ಲಿ ಒಂದು ರೂಮು ಕಡ್ಡಾಯವಾಗಿ ಯಾವಾಗೂ ಪರ್ಮನೆಂಟ್ ಆಗಿ ಒಂದು ರೂಮ್ ಇಟ್ಕೊಂಡಿರೋದು. ಮನೆ ಹತ್ರ ಏನು ಸಮಸ್ಯೆ ಇಲ್ಲದೆ, ಏನು ಗಲಾಟೆ ಇಲ್ಲದೆ ಮಾತ್ರ ಇದ್ರೆ ಮಾತ್ರ ಅವರು ಆ ಮನೆಗೆ ಹೋಗ್ತಾ ಇದ್ದಂಥ ಪರಿಸ್ಥಿತಿ ಬಂದು ನಿರ್ಮಾಣ ಆಗ್ಬಿಟ್ಟಿತ್ತು. ಯಾರೋ ಸುಮ್ ಸುಮ್ನೆ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೂ ವಿಷ್ಣುವರ್ಧನ್ ಅವ್ರಿಗೂ ಎಂತ ಒಳ್ಳೆ ಸಂಬಂಧ ಐತಂತೆ ಅಂದ್ರೆ, ವಿಷ್ಣುವರ್ಧನ್ ಅವರು ಸ್ವತಃ ಡಾಕ್ಟರ್ ರಾಜ್ಕುಮಾರ್ ಅವ್ರ ಮನೆ ಸಕು ಇದು ಪೂಜೆಗೆ ರಾಜ್ ವಿಷ್ಣುವರ್ಧನ್ ಅವ್ರ ಕೈಯಲ್ಲಿ ಮಾಡಿಸಿದ್ರು ಅಂತ ಹೇಳ್ತಾರೆ. ವಿಷ್ಣುವರ್ಧನ್ ಅವ್ರ ಮನೆಗೆ ಹೋದ್ರೆ ಡಾಕ್ಟರ್ ರಾಜ್ಕುಮಾರ್ ಸ್ವತಃ ಅಡುಗೆನ ಬಡಿಸ್ತಾ ಇದ್ರು ಅಂತ ಒಳ್ಳೆ ಸಂದರ್ಭ.
ಒಂದು ಒಳ್ಳೆ ಸಂಬಂಧ, ಅದನ್ನ ಸುಳ್ಳು ಸುಳ್ಳಾಗಿ ಹಬ್ಬಿಸಿ ವಿಷ್ಣುವರ್ಧನ್ ಅವ್ರಿಗೂ ರಾಜ್ಕುಮಾರ್ ಅವ್ರಿಗೂ ದೊಡ್ಡ ಕಂದಕವನ್ನು ನಿರ್ಮಾಣ ಮಾಡ್ತಾರೆ. ಸಮಾಜದಲ್ಲಿ ನೋಡ್ಲಿಕ್ಕೆ ವಿಷ್ಣುವರ್ಧನ್ ಅವರು ರಾಜ್ಕುಮಾರ್ ಅವ್ರಿಗೂ ಆಗಲ್ಲ ಅನ್ನುವಂಥದ್ದು ದುರಂತ. ಇದು ಹಿಂಗೇ ಮುಂದುವರಿತೆ. ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ, ಸುಮಾರು ಜನ ಹೇಳ್ತಾರೆ ಈ ಏನು ರಾಮ್ಕುಮಾರ್ ಅಂತಾನೋ ಏನೋ ಒಬ್ರು ಪತ್ರಕರ್ತರು ಅದನ್ನ ಬರಿ ಹೇಳ್ತಾರೆ, ಬರೀತಾರೆ, ಅದನ್ನ ಯಾವ್ದೋ ಸಂದರ್ಶನದಲ್ಲಿ ಹೇಳ್ತಾರೆ, ಡಾಕ್ಟರ್ ರಾಜ್ಕುಮಾರ್ ಅವ್ರು ತೀರ್ಕೊಂಡ ನಂತರ ವಿಷ್ಣುವರ್ಧನ್ ಅವರು ಒಂಥರ ಈ ಏನು ಸಿಕ್ಕಾಗ್ಬಿಡ್ತಾರೆ, ಮಾನಸಿಕವಾಗಿ ಅವರು ಕುಂದೋಗ್ತಾರೆ. ಡಾಕ್ಟರ್ ರಾಜ್ ವಿಷ್ಣುವರ್ಧನ್ ಅವರ ಸ್ಥಾನ ರಾಜ್ಕುಮಾರ್ ಅವರು ಇಲ್ಲದೆ ಇರೋಂಥದ್ದನ್ನ, ಅದು ಖಾಲಿ ಬಿಟ್ಟ ಸ್ಥಾನನ ನಂಬಲಿಕ್ಕೆ ಒಂಥರ ಒಪ್ಪಲಿಲ್ಲ ವಿಷ್ಣುವರ್ಧನ್ ಅವ್ರದ್ದು. ಅಂತ ಆಧ್ಯಾತ್ಮಿಕವಾಗಿ ಅಷ್ಟು ಉನ್ನತವಾದ ಆಲೋಚನೆ ಇದ್ದಂಥದ್ದು ವಿಷ್ಣುವರ್ಧನ್ ಅವರು. ದುರಂತ ಏನಂದ್ರೆ ಅವ್ರು ತೀರ್ಕೊಂಡಾಗ್ಲಾದ್ರೂ ಅದನ್ನ ಕಟ್ಟಿರುವ ಸ್ಟುಡಿಯೋದಲ್ಲೇನೆ ಅವ್ರಿಗೂ ಕೂಡ ಒಂದು ಸ್ಥಳ ಕೊಡ್ಬೋದಿತ್ತು, ಇಲ್ಲ ಅವ್ರಿಗೆ ಅಂತ ಒಂದು ನಿಗದಿ ಮಾಡ್ಬೋದಿತ್ತು ಸರ್ಕಾರಗಳು ಕೂಡ. ಯಾಕಂದ್ರೆ ವಿಷ್ಣುವರ್ಧನ್ ಅವರು ಅವ್ರಿಗೆ ದೊಡ್ಡ ಏನು ಜಾತಿ ಹಿನ್ನೆಲೆ ಇರಲಿಲ್ಲ, ಅವ್ರಿಗೆ ಪಕ್ಷದ ಹಿನ್ನೆಲೆ ಇರಲಿಲ್ಲ, ಅವ್ರನ್ನ ನಿರ್ಲಕ್ಷ್ಯ ಮಾಡಕ್ ಹೋದ್ರು. ಅವ್ರ ಕುಟುಂಬದವರು ಕೂಡ ಒಂದು ಸಾಕಷ್ಟು ಗೊಂದಲಕ್ಕೆ ಬಿದ್ದರು. ಅದರ ಫಲವಾಗಿ ವಿಷ್ಣು ಏನು ಬಾಲಕೃಷ್ಣ ಅವರ ಸ್ವಂತ ಜಾಗ ಅದು ಅಭಿಮಾನ್ ಸ್ಟುಡಿಯೋ, ಅವರಪ್ಪ ಸಹ ಕಷ್ಟಪಟ್ಟು ಸಂಪಾದನೆ ಮಾಡಿದ ಜಾಗ, ಅಲ್ಲಿ ಯಾರ್ದು ಏನು ಸಾ ಹಣಕಾಸುನು ಕೊಡದೆ, ಯಾರ ಅನುಮತಿನೂ ತಗಂದೆ ಏಕಾಏಕಿ ಅಲ್ಲಿ ಮಾಡಿದ್ರು. ಹನ್ನೊಂದು ವರ್ಷ ನ್ಯಾಯಾಲಯದಲ್ಲಿ ಈ ಒಂದು ಏನು ಈ ಒಂದು ಕೇಸ್ ನಡೀತು. ಹನ್ನೊಂದು ವರ್ಷದ ನಂತರ ಹೈಕೋರ್ಟ್ ಅದನ್ನು ತೆರವು ಮಾಡಬೇಕು ಅಂತೇಳಿ ಇದು ಆದೇಶ ಕೊಡ್ತೈತೆ. ಆದೇಶ ಕೊಟ್ಟಾಗ ಅವ್ರ ಮನೆಯವ್ರಿಗೂ ನಾವಿಲ್ಲಿ ನಿಂತ್ಕೊಂಡು ತುಂಬಾ ಸುಲಭನಾಗಿ ಹೇಳ್ಬೋದು, ಅದು ಕಡಿಮೆ ಜಾಗ, ಅದು ಏನು ಬಿಟ್ಕೊಡ್ಬೋದಿತ್ತು. ಅವ್ರದ್ದು ಭಾವನೆ ಏನಿದೆಯೋ ನಮಗೆ ಗೊತ್ತಿಲ್ಲ, ಜಾಗ ನಮ್ದಲ್ಲ, ನಾವು ಸುಲಭನಾಗಿ ಹೇಳ್ಬೋದು. ಅವ್ರನ್ನ ಬಾಲಕೃಷ್ಣ ಅಂತ ಮಹಾನ್ ನಟ, ಅಂತ ಅದ್ಭುತವಾದ ನಟ, ಕನ್ನಡ ಕಂಡಂತ ಅತ್ಯದ್ಭುತವಾದ ನಟ, ಎಲ್ಲ ತರ ನಟನೆಯನ್ನ ಮಾಡಿದಂಥ ನಟ, ಅವರು ಕೂಡ ಏನು ಇಲ್ದಂಗೆ ಸತ್ರು ಅಂತ ಅವ್ರ ಮಕ್ಕಳು ಅವ್ರ ಪರಿಸ್ಥಿತಿ ಏನಿದೆಯೋ ಗೊತ್ತಿಲ್ಲ. ಹೈಕೋರ್ಟು ಈ ರೀತಿ ಆದೇಶ ಕೊಟ್ಟಾಗ ಅವ್ರ ತೆರವು ರಾತ್ರೋರಾತ್ರಿಗೊಳಿಸಿದ್ದಾರೆ. ಯಾಕಂದ್ರೆ ಬೆಳಗ್ಗೆ ಹೊತ್ತುಗಳು ಅದನ್ನು ತೆರವುಗೊಳಿಸ್ಲಿಕ್ಕೆ ಸಾಧ್ಯ ಇತ್ತ ಇರಲಿಲ್ಲ. ಇದು ದುರಂತನೇ, ಇದು ನೋವಿನ ವಿಚಾರನೆ. ಅಂತ ಮಹಾನ್ ವ್ಯಕ್ತಿ ಡಾಕ್ಟರ್ ವಿಷ್ಣುವರ್ಧನ್ ಅವರು, ಅಂತ ಆಧ್ಯಾತ್ಮಿಕ ಚಿಂತನೆ ಕಡೆ ಓದ್ತಾ ಇದ್ದಂಥವ್ರು, ಯಾರಿಗೂ ಜೀವನದಲ್ಲಿ ಕೇಡನ್ನ ಬಯಸದೇ ಇರತಕ್ಕಂಥ ವ್ಯಕ್ತಿ, ಅದ್ಭುತವಾದ ನಟ, ಸ್ಫುರದ್ರೂಪಿ ನಟ, ಎಂಥ ದುರಂತ. ಈಗೆಲ್ಲ ನಮ್ಮ ಬೇಜವಾಬ್ದಾರಿ ಸರ್ಕಾರಗಳು ಕಾರಣ. ಈಗಲಾದ್ರೂ ಎಚ್ಚೆತ್ಕೋಬೇಕು ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೆ ಈ ಎಲ್ಲ ಅವಮಾನಗಳು ಏನ್ರಿ, ಸತ್ತು ಹನ್ನೊಂದು ವರ್ಷ ಹನ್ನೆರಡು ವರ್ಷ ಆದ್ರೂ ಕೂಡ ಇವತ್ತೂ ಅವ್ರಿಗೆ ಇಂಥ ದುಸ್ಥಿತಿ ಯಾವ ವ್ಯಕ್ತಿಗೂ ಬರಬಾರ್ದು. ಇಂಥ ದುಸ್ಥಿತಿ ಸಾಮಾನ್ಯ ಮನುಷ್ಯನಿಗೂ ಬಂದ್ರೇನೆ ಸಹಿಸ್ಕೊಳಕ್ಕಾಗಲ್ಲ. ಅಂಥದ್ದು ಡಾಕ್ಟರ್ ವಿಷ್ಣುವರ್ಧನ್ ಅಂತವ್ರಿಗೆ, ಅಂತ ವ್ಯಕ್ತಿತ್ವಕ್ಕೆ ಬಂದಿರೋಂಥದ್ದು ಇದು ನಾಚಿಕೆಗೇಡು, ಕನ್ನಡಿಗರ ಒಂದು ದೌರ್ಭಾಗ್ಯ ಇದು. ಈಗಲಾದ್ರೂ ಸರ್ಕಾರ ಎಚ್ಚೆತ್ಕೋಬೇಕು, ಈ ಕುಟುಂಬದ ಜೊತೆ ಮಾತಾಡಬೇಕು. ಅಭಿಮಾನಿಗಳು ಒಳ್ಳೆ ಇವತ್ತಿಗೂ ವಿಷ್ಣುವರ್ಧನ್ ಅವ್ರ ಮೇಲೆ ಪ್ರಾಣ ಇಟ್ಕೊಂಡಿರೋಂಥ ಅಭಿಮಾನಿಗಳಿದ್ದಾರೆ, ಅವ್ರ ಹತ್ರ ಎಲ್ಲ ಮಾತಾಡಿ, ಅವರ ಸಂಘಗಳಿದ್ದಾವೆ. ಈಗಲಾದ್ರೂ ಒಂದು ಅವ್ರಿಗೆ ಶಾಶ್ವತವಾದ ಸ್ಥಾನ ಕಲ್ಪಿಸ್ಬೇಕು. ಆ ಮೂಲಕ ಡಾಕ್ಟರ್ ವಿಷ್ಣುವರ್ಧನ್ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಒದಗಿಸ್ಬೇಕು ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.